Kasturi power ನ್ಯೂಸ್ಗೆ ಸ್ವಾಗತ.
ಬೆಂಗಳೂರು ನಮ್ಮ ರಾಜ್ಯಾಧ್ಯಕ್ಷರು ಮುತ್ತಣ್ಣ ಶಿವಳ್ಳಿ ಅವರ ಆದೇಶದ ಮೇರೆಗೆ ಇವತ್ತು ಪ್ರೆಸ್ ಮೀಟ್ ತೆಗೆದುಕೊಂಡಿದ್ದ ಉದ್ದೇಶ, ಅಹಿಂದ ನಾಯಕ ಸಿದ್ದರಾಮಯ್ಯ ಸಾಹೇಬರು, ಮಾನ್ಯ ಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರ, ಇವರ ಇವರ ಇವರು ಇವರು ಮುಡಾ ಮುಡಾದ ಹಗರಣದಲ್ಲಿ ಇವರನ್ನು ಬಿಜೆಪಿ ಬಿಜೆಪಿಯವರು ಅವರನ್ನು ಮುಗಿಸುವ
ಇದೇ ತಂತ್ರ.
ತಂತ್ರ ಹೂಡಿದ್ದು, ಅಹಿಂದ ಜನರ ಅಹಿಂದ ಜನರನ್ನು ಎತ್ತಿ ಹಿಡಿದಂತ ನಾಯಕ ನಮ್ಮ ಸಿದ್ದರಾಮಯ್ಯ ಸಾಹೇಬರು. ಅಲ್ಪಸಂಖ್ಯಾತರು, ದಲಿತರು, ಹಿಂದುಳಿದಂತ ಎಲ್ಲಾ ಸಮಾಜದವರು, ಅಂತ ನಾಯಕನನ್ನು ಒಬ್ಬ ಒಬ್ಬ ನಾಯಕನನ್ನು ಮುಗಿಸುವ ಹುನ್ನಾರದ ಮೇಲೆ ಕುತಂತ್ರ ಮಾಡುತ್ತಿರುವ ಬಿಜೆಪಿಯವರಿಗೆ ತಕ್ಕ ಪಾಠ ಕಲಿಸುವ ಉದ್ದೇಶದಿಂದ ಹುಬ್ಬಳ್ಳಿಯಿಂದ ಬೆಂಗಳೂರುವರೆಗೆ ಜಾಥಾದ ಮೂಲಕ ಹೊರಟಿರುತ್ತೇವೆ. ಮುಂದೆ ಹುಬ್ಬಳ್ಳಿ ಮೂರನೇ ತಾರೀಕಿಗೆ ಹತ್ತು ಗಂಟೆಗೆ ಹುಬ್ಬಳ್ಳಿ ಗ್ಲಾಸ್ ಹೌಸ್ನಿಂದ ಹಾವೇರಿ, ದಾವಣಗೆರೆ, ಚಿತ್ರದುರ್ಗ, ಚಿತ್ರದುರ್ಗ ವಾಸ್ತವ್ಯ. ನಾಲ್ಕನೇ ತಾರೀಕಿಗೆ ಚಿತ್ರದುರ್ಗದಿಂದ ತುಮಕೂರು, ತುಮಕೂರಿನಿಂದ ಬೆಂಗಳೂರು, ಬೆಂಗಳೂರಿನಲ್ಲಿ ವಿಧಾನಸೌಧ ಹತ್ರ ಹೋಗಿ ಫ್ರೀಡಂ ಪಾರ್ಕ್ನಲ್ಲಿ ಕಾರ್ಯಕ್ರಮ ಇರುತ್ತದೆ. ಆದ್ದರಿಂದ ಹಿಂದುಳಿದಂತ ಎಲ್ಲ ಸಮಾಜದವರು ತಿಳಿಕೊಳ್ಳುವುದು ಒಂದೇ, ಅಂತ ಅಹಿಂದ ನಾಯಕರು ಸಿಗುವುದು ಬಹಳ ಅಪರೂಪ. ಆದ ಕಾರಣ ಯಾವುದೇ ಪಕ್ಷಪಾತ ಮಾಡದೆ ಅಂತ ನಾಯಕನನ್ನು ಉಳಿಸಿಕೊಳ್ಳುವುದು ಅನಿವಾರ್ಯ. ಆದ್ದರಿಂದ ಎಲ್ಲರೂ ಈ ಈ ಒಂದು ಜಾಥಾಕ್ಕೆ ಪಾಲ್ಗೊಳ್ಳಲು ಮನೆ ನಮ್ಮದೊಂದು ಮನವಿ. ಮತ್ತು ಮೂಡ ಹಗರಣ ಕಾನೂನಾತ್ಮಕವಾಗಿ ನಾವು ಮುಂದೆ ಹೋರಾಟ ಮಾಡ್ತೇವೆ. ಕಾನೂನಾತ್ಮಕವಾಗಿ ಅದನ್ನು ನಾವು ಸಿದ್ದರಾಮಯ್ಯ ಸಾಹೇಬರು ಕಾನೂನಾತ್ಮಕವಾಗಿ ಮುಂದೆ ಕಾನೂನಿಗೆ ಗೌರವ ಕೊಟ್ಟು ಏನಾದರೂ ಸ್ವೀಕಾರ ಮಾಡ್ತೇವೆ. ಇವರು ಉದ್ದೇಶಪೂರ್ವಕವಾಗಿ ರಾಜೀನಾಮೆ ನೀಡುವಂತ ಹೇಳುತ್ತಿರುವುದು ತಪ್ಪು. ಅದನ್ನು ನಾವು ವಿರೋಧ ಮಾಡಿ ಮುಂದೆ ಕಾನೂನಾತ್ಮಕ ಹೋರಾಟಕ್ಕೆ ನಾವು ಸಿದ್ಧರಾಗಿರ್ತೇವೆ ಅಂತ ಹೇಳಿ ಆ ಕಾರ್ಯಕ್ರಮವನ್ನು ನಾವು ಮುಂದೆ ಏನಾದರೂ ಸಿದ್ದರಾಮಯ್ಯ ಸಾಹೇಬರ ಪರವಾಗಿ ಏನೇ ಬಂದರೂ ಅಹಿಂದ ವರ್ಗದವರು ನಾವು ನಿಲ್ಲುತ್ತೇವೆ ಅಂತಂದೇಳಿ ನಾನು ಒಂದೆರಡು ಮಾತು ಮುಗಿಸುತ್ತೇನೆ.
ಕಾಂಗ್ರೆಸ್ ಪಕ್ಷದಲ್ಲಿನೇ ಸಿ ಎಂ ಅವ್ರನ್ನ ಇಳಿಸ್ಬೇಕಂತ ಒಳಸಂಚು ಏನಾದರೂ ನಡೀತಾ ಇದೆ ಅಂತ?
ಏನಿಲ್ಲ ಸರ್, ಹಾಗೇನಿಲ್ಲ. ಎಲ್ಲರೂ ಕೂಡ ಸಿದ್ದರಾಮಯ್ಯ ಪರವಾಗಿ ಸಿದ್ದರಾಮಯ್ಯ ಬೆನ್ನಿಗೆ ನಿಂತಿದ್ದಾರೆ. ಆ ಹೈಕಮಾಂಡ್ ಕೂಡ ಹೇಳಿದೆ, ರಾಜ್ಯ ನಾಯಕರು ಕೂಡ ಹೇಳಿದ್ದಾರೆ.
ನಾಯಕರು ಹೇಳುವಂಥದ್ದು ಏನಂತಂದ್ರೆ, ಆರೋಪವನ್ನು ಮಾಡಿದಾರಲ್ಲ, ಅವ್ರು ಹೇಳೋದೇನಂದ್ರೆ ಈಗ ಸಿದ್ದರಾಮಯ್ಯನವರು ಆ ಒಂದು ಹಗರಣದಲ್ಲಿ ಭಾಗಿಯಾಗಿರ್ಲಿಲ್ಲ ಅಂತ, ಅಥವಾ ಭಾಗಿಯಾಗಂದ್ರೆ ಯಾಕೆ ಅನ್ಸ್ಬೇಕು, ತನಿಖೆಗೆ ಸಿದ್ಧವಾಗಿರ್ಬೇಕಲ್ಲ ಅಂತ.
ಸಿದ್ದರಾಮಯ್ಯನವರು ತನಿಖೆಗೆ ಸಿದ್ಧರಾಗಿದ್ದಾರೆ, ಕಾನೂನಾತ್ಮಕವಾಗಿ ಹೋರಾಟ ಮಾಡಲು ಸಿದ್ಧರಾಗಿದ್ದಾರೆ.
ಸಿದ್ಧರಾಗಿದೆ.
ಮೂಡಾ ಹಗರಣ ಅವರ ಪತ್ನಿಯವರ ಪತ್ನಿಯವರ ಮೇಲೆ ಇದೆ ಅದು. ಸಿದ್ದರಾಮಯ್ಯ ಅವರು ಅದಕ್ಕೆ ಮೂಲ ಕಾರಣಕರ್ತರಲ್ಲ. ಹೀಗಾಗಿ ಅದು ಯಾವುದೇ ಹೋರಾಟ ಇದ್ದರೂ ಕಾನೂನಾತ್ಮಕವಾಗಿ ಸ್ವೀಕಾರ ಮಾಡ್ಕೊಂಡು ಹೋರಾಟ ಮಾಡಲು ಸಿದ್ದರಾಮಯ್ಯ ಸಾಹೇಬರು ಸಿದ್ಧರಾಗಿದ್ದಾರೆ.
ಈಗಾಗಲೇ ದಾಖಲಾತಿಗಳ ಪ್ರಕಾರ ಸಿದ್ದರಾಮಯ್ಯರ ಸಹೋದರ ಸಿದ್ದರಾ ಸಿದ್ದರಾಮಯ್ಯರ ಧರ್ಮಪತ್ನಿ ಸಹೋದರ ಕೊಟ್ಟಿದ್ದು ಧರ್ಮಪತ್ನಿಗೆ. ಹೀಗಾಗಿ ಅವರು ಸಿದ್ದರಾಮಯ್ಯ ಮೇಲೆ ಯಾವುದೇ ಆಪಾದನೆಗಳಿಲ್ಲ. ಇದು ಕಾಂಗ್ರೆಸ್ ಪಕ್ಷ, ಇದು ಕಾಂಗ್ರೆಸ್ ಪಕ್ಷ ಏನು ಯಾವ ರೀತಿಯೂ ಬೆಳಿಬಾರ್ದು ಅಂತ ಹೇಳಿ ಕೆಲಸ ಸಿದ್ದರಾಮಯ್ಯನವ್ರನ್ನ ಕಗ್ಗೊಲೆ ಮಾಡುವಂತ ವ್ಯವಸ್ಥೆ ಬಿಜೆಪಿ ಪಕ್ಷ ಮಾಡ್ತಾ ಇದೆ.
ಒಟ್ಟಾರೆ ಬಿಜೆಪಿ ಅವರ ಮೇಲೆ ಆಪಾದನೆ ಆಗ್ತಾ ಇದೆ ನಿಮ್ಮ ಪರವಾಗಿ.
ಹೌದು, ಬಿಜೆಪಿ ಅವರು ಮತ್ತು ಜೆಡಿಎಸ್ ಕುಮಾರಸ್ವಾಮಿ ಅವರು ನಿಂತ್ರಾಣ ಮಾಡ್ತಾ ಇದ್ದಾರೆ.
ಬಿಜೆಪಿ ಮತ್ತು ಜೆಡಿಎಸ್.
ಸಂಘಟನೆಯಿಂದ ಏನ್ ಸಂದೇಶ ಕೊಡಕ್ ಹೋಗ್ತಾ ಇದ್ದೀರಿ?
ನ್ಯಾಯ ನ್ಯಾಯ ಸಿಗ್ಬೇಕು.
ಅಹಿಂದ ಸಂಘ
ಈ ರಾಷ್ಟ್ರೀಯ ಅಹಿಂದ ಒಕ್ಕೂಟದಿಂದ ರಾಜ್ಯಾಧ್ಯಕ್ಷರ ಒಂದು ಸಂದೇಶದ ಮೇರೆಗೆ ನ್ಯಾಯಪರ ಹೋರಾಟ, ನ್ಯಾಯ ಸಿಗ್ಬೇಕನ್ನೋದೇ ಮೂಲ ಉದ್ದೇಶ.
ಕುರ್ಚಿಗೆ ಎಲ್ಲರೂ ಟಾವೆಲ್ ಹಾಕಿ ಕುಂತಿದ್ದಾರೆ ಅಂತ ಜನ ಮಾತಾಡ್ತಾ ಇದ್ದಾರೆ. ತಮ್ಮ ಅಭಿಪ್ರಾಯ ಇದ್ರೊಳಗೆ?
ನನ್ನ ಅಭಿಪ್ರಾಯ ಪ್ರಕಾರ ಸಿಎಂ ಹುದ್ದೆಗೆ ಯಾರೂ ಫೈಟ್ ಮಾಡ್ತಾ ಇಲ್ಲ. ಐದು ವರ್ಷನೂ ಸಿಎಂ ಸಿದ್ದರಾಮಯ್ಯ ಅಂತ ತಿಳ್ಕೊಂಡು ಸಾಕಷ್ಟು ಸಂದೇಶಗಳನ್ನ ನಾವು ನೋಡಿದ್ದೀವಿ. ಆ, ಆ ಒಂದು ದೃಷ್ಟಿಯಿಂದ ನಾವು ನೋಡ್ಲಾಗಿ ಐದು ವರ್ಷನೂ ಒಂದು ಹೈಕಮಾಂಡ್ ಆದೇಶ ಮತ್ತು ಇಲ್ಲಿ ಇರ್ತಕ್ಕಂಥ ನಮ್ಮ ಎಲ್ಲ ಪಕ್ಷದ ವರಿಷ್ಠರೆಲ್ಲರೂ ಸೇರಿ ಸಿಎಂನವರೇ ಸಿದ್ದರಾಮಯ್ಯನವರೇ ಮುಂದುವರಿಬೇಕನ್ನುವಂಥದ್ದು ಒಂದು ಕಂಡು ಬರ್ತಾ ಇದೆ.
ಅವರು ಹೇಳ್ತಾ ಇದ್ದಾರೆ, ನಾನು ಕೂಡ ಸಿ ಎಂ ಆಗುವ ಆಕಾಂಕ್ಷೆಯಲ್ಲಿದ್ದೇನೆ ಮತ್ತು ಪರಮೇಶ್ವರು ಹೇಳ್ತಾ ಇದ್ದಾರೆ. ಹೀಗಾಗಿ ಕಾಂಗ್ರೆಸ್ನಲ್ಲಿ ಎಲ್ಲೇ ಸಿದ್ದರಾಮಯ್ಯ ಅವರನ್ನ ತಳಗಿಳಿಸುವ ಪ್ಲಾನ್ ನಡೀತಾ ಇದೆ ಅಂತ.
ಮೇಲ್ನೋಟಕ್ಕೆ
ಕಾಂಗ್ರೆಸ್ನಲ್ಲಿ ಕಾಂಗ್ರೆಸ್ನಲ್ಲಿ ಏನೂ ಇಲ್ರಿ ಆ ತರ. ಯಾಕಂದ್ರೆ ಸಿದ್ದರಾಮಯ್ಯ ತಮ್ಮ ವರ್ಚಸ್ಸಿನಿಂದ ಪಕ್ಷ ಕಟ್ಟಿದ್ದಾರೆ, ಪಕ್ಷ ಬಂದಿದೆ, ಆಡಳಿತ ಬಂದಿದೆ. ಆ ಕಾರಣದಿಂದ ಯಾರು ಟವಲ್ ಹಾಕುವಂತ ಅವಶ್ಯಕತೆ ಇಲ್ಲ. ಈಗಾಗಲೇ ಆ ಕುರ್ಚಿ ಗಟ್ಟಿಯಾಗಿದೆ, ಹೈಕಮಾಂಡ್ ಇಂದ ಸಂದೇಶ ಬಂದಿದೆ. ಆ ಕಾರಣದಿಂದಾಗಿ ಯಾವ ಟವಲ್ ಹಾಕುವಂತ ಅವಶ್ಯಕತೆ ಇಲ್ಲ ಕಾಂಗ್ರೆಸ್ ಪಕ್ಷದಲ್ಲಿ.
ಸಂಘಟನೆ ಸಿದ್ದರಾಮಯ್ಯ ಬೆಂಬಲಕ್ಕೆ ನಿಂತಿದೆ ಅಂತ.
ಹೌದು, ನೂರಕ್ಕೆ ನೂರು ಸತ್ಯ.
ದಿನಾಂಕ ಮೂರು ಹತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕು ಬೆಳಿಗ್ಗೆ ಹನ್ನೊಂದು ಗಂಟೆಯಿಂದ ಹುಬ್ಬಳ್ಳಿ ಗ್ಲಾಸ್ ಹೌಸ್ನಿಂದ ಪ್ರಾರಂಭ. ಹಾವೇರಿ ಮಾರ್ಗವಾಗಿ ದಾವಣಗೆರೆ, ದಾವಣಗೆರೆಯಿಂದ ಚಿತ್ರದುರ್ಗ ವಾಸ್ತವ್ಯ. ಚಿತ್ರದುರ್ಗದಿಂದ ಬೆಳಿಗ್ಗೆ ನಾಲ್ಕನೇ ತಾರೀಕಿಗೆ ಬೆಳಿಗ್ಗೆ ಎಂಟು ಎಂಟೂವರೆಗೆ ಅಲ್ಲಿಂದ ಪ್ರಾರಂಭ. ತುಮಕೂರು ತುಮಕೂರು ಸಿದ್ಧಾರ್ಥ ಕಾಲೇಜಿನಲ್ಲಿ ಬಹಿರಂಗ ಸಭೆ.
ಸಭೆ.
ನಂತರ ಮುಂದೆ ಪ್ರಾರಂಭಗೊಂಡು ಬೆಂಗಳೂರು ವಿಧಾನಸೌಧ, ವಿಧಾನಸೌಧದಿಂದ ಫ್ರೀಡಂ ಪಾರ್ಕ್ ವರೆಗೆ ಹೋಗಿ ಫ್ರೀಡಂ ಪಾರ್ಕ್ ಪಾರ್ಕ್ನಲ್ಲಿ ಮುಕ್ತಾಯಗೊಳ್ಳುವುದು.
ಈ ರಾಷ್ಟ್ರೀಯ ಅಹಿಂದ ಒಂದು ಸಂಘಟನೆಯ ಮೂಲಕ ಇವತ್ತು ಗೂಢಾಹಗರಣ ಈ ಹಿಂದೆ ಸಾಕಷ್ಟು ರಾಜಕೀಯ ವ್ಯಕ್ತಿಗಳಿಂದ ಇದಕ್ಕಿಂತ ಹೆಚ್ಚಿನ ಪ್ರಮಾಣದಲ್ಲಿ ಹಗರಣ ಹಗರಣಗಳು ಕಂಡಾಗ್ಯೂ ಕೂಡ ಇಷ್ಟೊಂದು ವ್ಯತಿರಿಕ್ತ ರೀತಿಯನ್ನು ಕಂಡಿರಲಿಲ್ಲ. ಇವತ್ತು ಅಹಿಂದ ನಾಯಕ, ಅಹಿಂದ ಅಂತಂದ್ರೆ ಅಲ್ಪಸಂಖ್ಯಾತ ಹಿಂದುಳಿದ ದಲಿತ ವರ್ಗದ ಒಂದು ಪ್ರಮುಖ ನಾಯಕ. ಆ ಪ್ರಮುಖ ನಾಯಕ ಇವತ್ತು ದೇವರಾಜ್ ಅರಸು ಅವರ ಒಂದು ಮುನ್ನಡೆಯಾಗಿ, ಅವರ ಪ್ರತಿರೂಪವಾಗಿ, ರಾಷ್ಟ್ರಮಟ್ಟದ ವ್ಯಕ್ತಿಯಾಗಿ ಬೆಳೆಯುವುದನ್ನ, ಅವರ ಒಂದು ರಾಜಕೀಯ ತಾತ್ವಿಕ ವಿಚಾರಗಳನ್ನು ಸಹಿಸಲಾರದಂತಹ ಪಟ್ಟಭದ್ರ ಹಿತಾಸಕ್ತಿಗಳು ಇವತ್ತು ಅವರ ಹೆಂಡತಿಯ ಹೆಸರಿನಲ್ಲಿ ಇದ್ದಾಗ್ಯೂ ಕೂಡ ಇವರನ್ನು ಕಾರಣಕರ್ತರನ್ನಾಗಿ ಮಾಡಿ, ಅದು ಎರಡ್ ಸಾವಿರದ ನಾಲ್ಕರಲ್ಲಿಯೇ ಆ ಒಂದು ನಿವೇಶನಗಳ ಹಂಚಿಕೆ ಇದೆ. ಅಂಥದ್ದನ್ನು ಸಹಿಸಲಾರದೆ ಇವತ್ತಿನ ಈ ಒಂದು ವ್ಯವಸ್ಥೆಯಲ್ಲಿ ಅವರನ್ನ ಅದನ್ನು ಮುಂಚೂಣಿಯಲ್ಲಿ ಇಟ್ಟುಕೊಂಡು ಅವರನ್ನ ಒಂದು ತೇಜೋವಧೆ ಮಾಡುವಂತ ಕಾರ್ಯ ನಡೆದಿರುತ್ತದೆ. ಇದಕ್ಕೆ ಪೂರಕವಾಗಿ ನಾವು ಒಂದು ಈ ಒಂದು ರಾಷ್ಟ್ರೀಯ ಸಂಘಟನೆಯ ಮೂಲಕ ಆ ಜಾಥಾ ಮಾಡುವುದರ ಮೂಲಕ ಹುಬ್ಬಳ್ಳಿಯಿಂದ ಬೆಂಗಳೂರಿನವರೆಗೆ ಜಾಥಾದ ಮೂಲಕ ಪ್ರತಿಭಟಿಸಲು ಎಲ್ಲ ವರ್ಗದ ಜನ ಜನರು ಈ ಸಂಘಟನೆಯ ಮೂಲಕ ಪ್ರಾರಂಭಿಸಿ ಅದನ್ನು ಯಶಸ್ವಿಗೊಳಿಸಲಿಕ್ಕೆ ಪ್ರಯತ್ನಿಸ್ತೇವೆ ಅನ್ನುವ ಮಾತನ್ನ ಹೇಳಿ.
ರಾಷ್ಟ್ರೀಯ ಅಹಿಂದ ಸಂಘಟನೆಯ ಅಧ್ಯಕ್ಷರಾಗಿರ್ತಕ್ಕಂಥ ಮುತ್ತಣ್ಣ ಶಿವಳ್ಳಿ ಅವರ ಅಧ್ಯಕ್ಷತೆಯ ಮೇರೆಗೆ ಈ ಒಂದು ಸಂಘಟನೆ ಬಂದಿರತಕ್ಕಂಥದ್ದು. ಈ ಸಂಘಟನೆ ಎಷ್ಟು ಬಲಿಷ್ಠವಾಗಿದೆ ಅನ್ನೋದು ಈ ಜಾಥಾ ಮೂಲಕವಾಗಿ ತೋರಿಸ್ಬೇಕಾಗಿದೆ. ಮತ್ತು ಇನ್ನೊಂದು ಏನ್ ಹೇಳಕ್ ಇಷ್ಟಪಡ್ತೀನಪ್ಪ ಅಂತಂದ್ರೆ, ಅಹಿಂದ ನಮ್ಮ ರಾಜ್ಯದೊಳಗ ಅಹಿಂದವನ್ನ ಕಟ್ಟಿ ಬೆಳೆಸತಕ್ಕಂತ ನೇರ ನಿಷ್ಠುರ ರಾಜಕಾರಣಿ ಸಿದ್ದರಾಮಯ್ಯ ಸಾಹೇಬರು. ಅಂತ ಸಾಹೇಬರನ್ನ ಈ ಭಾರತೀಯ ಜನತಾ ಪಕ್ಷ ಕಗ್ಗೊಲೆ ಮಾಡ್ತಾ ಇದೆ. ಅಂತ ಒಬ್ಬ ವ್ಯಕ್ತಿತ್ವ ವ್ಯಕ್ತಿತ್ವ ರಾಜಕಾರಣಿಯನ್ನ, ನೇರ ನುಡಿಯ ರಾಜಕಾರಣಿ ಸಿದ್ದರಾಮಯ್ಯ ಸಾಹೇಬರು, ಅಂತವ್ರನ್ನ ನಾವು ಕಳ್ಕೊಳ್ಬಾರ್ದು. ಅಂತ ವ್ಯಕ್ತಿತ್ವವನ್ನ ಕಳ್ಕೊಂಡ್ರಪ್ಪ ಅಂತಂದ್ರ ರಾಜ್ಯ ಇನ್ನೂ ಹಗರಣಗಳ ಸಾಕಷ್ಟು ಹಗರಣಗಳು ಇದ್ರು ಇದ್ದಾಗ್ಯೂ ಕೂಡ ಅಂತವ್ರನ್ನ ಏನು ಕೇಳದೇನೆ ಸಿದ್ದರಾಮಯ್ಯ ಸಾಹೇಬರು ಕಪ್ಪು ಚುಕ್ಕೆ ಇಲ್ಲದಂತ ಒಂದು ನಾಯಕ, ಅಂತ ಒಬ್ಬ ವ್ಯಕ್ತಿಯನ್ನ ನಾವು ಆ ಕಳ್ಕೋಬಾರ್ದು. ಅದ ಆದ ಆದ ಕಾರಣದಿಂದಾಗಿ ನಾವೆಲ್ಲರೂ ಕೂಡ ಅಹಿಂದ ಸಂಘಟನೆಯನ್ನು.